Bigg Boss ಮನೆಯಲ್ಲಿ ಕೊನೆಗೂ Drone Prathap ಮತ್ತು ಅವರ ತಂದೆ ತಾಯಿಯ ಭೇಟಿಯಾಗಿದೆ. 3 ವರ್ಷಗಳ ನಂತರ ಮಗನನ್ನ ನೋಡಿ ತಂದೆ ಮರಿಮಾದಯ್ಯ ಕಣ್ಣೀರಿಟ್ಟಿದ್ದಾರೆ. ಬಿಗ್ ಬಾಸ್ಗೆ ಕಾಲಿಟ್ಟು ನಿನ್ನ ಕಳಂಕವೆಲ್ಲ ತೊಳೆಯಿತು ಎಂದು ಪ್ರತಾಪ್ ತಂದೆ ಭಾವುಕರಾಗಿದ್ದಾರೆ. ಗುರುವಾರದ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಮನೆಗೆ ಮೊದಲು ತನೀಶಾರ ಪೋಷಕರು ಹಾಗೂ ಸಹೋದರಿ ಬಂದ್ರು. ಆ ಬಳಿಕ ವಿನಯ್ರ ಮಡದಿ ಹಾಗೂ ಮಗ ಬಂದ್ರು. ದಿನ ಆರಂಭವಾದಾಗಿನಿಂದಲೂ ಪ್ರತಾಪ್ ತನ್ನ ಪೋಷಕರಿಗಾಗಿ ಎದುರು ನೋಡ್ತಿದ್ರು. ಊಟ ಸಹ ಮಾಡದೆ ಪೋಷಕರು ಬರಲೆಂದು ಕಾಯ್ತಿದ್ರು. ಸಂಗೀತ ಸೇರಿದಂತೆ ಯಾರ್ ಕೇಳಿದ್ರೂ ಪ್ರತಾಪ್ ಊಟ ಮಾಡಿರ್ಲಿಲ್ಲ. ಪ್ರತಾಪ್ ಹೊರಗೆ ಕೂತಿದ್ದಾಗ ಒಮ್ಮೆಲೆ ಬಿಗ್ ಬಾಸ್ ಮನೆಯ ಕಾಂಪೌಂಡ್ ಮೇಲೆ ಡ್ರೋನ್ ಒಂದು ಹಾರುತ್ತಾ ಬಂತು. ಅದನ್ನು ನೋಡಿದ ಪ್ರತಾಪ್ ಖುಷಿಗೆ ಪಾರವೇ ಇರಲಿಲ್ಲ. ಮನೆಯವರೆಲ್ಲರನ್ನೂ ಕರೆದು ತಮ್ಮ ಡ್ರೋನ್ ತೋರಿಸಿದ್ರು. ಡ್ರೋನ್ ಅನ್ನ ಲ್ಯಾಂಡ್ ಮಾಡಲಿಲ್ಲ. ಪ್ರತಾಪ್ರ ಡ್ರೋನ್ ಅನ್ನ ನೋಡಿ ಮನೆಯ ಸದಸ್ಯರು ಖುಷಿಪಟ್ರು. ಬಳಿಕ ಪ್ರತಾಪ್ರ ತಂದೆ ತಾಯಿ ವಿಡಿಯೋ ಮೂಲಕ ಮಗನೊಟ್ಟಿಗೆ ಮಾತನಾಡಿದ್ರು. ಅದಾದ ಬಳಿಕ ಡ್ರೋನ್ ಪ್ರತಾಪ್ರ ನಿರೀಕ್ಷೆ ಇನ್ನಷ್ಟು ಹೆಚ್ಚಾಯ್ತು. ಅಪ್ಪ ಅಮ್ಮನಿಗಾಗಿ ಪ್ರತಾಪ್ ಹುಡುಕುತ್ತಿದ್ದಾಗಲೇ ಅವರ ಪೋಷಕರು ಮುಖ್ಯದ್ವಾರದಿಂದ ಒಳಗೆ ಬಂದ್ರು. ಪೋಷಕರ ಕಂಡೊಡನೆ ಪ್ರತಾಪ್ರ ದುಃಖದ ಕಟ್ಟೆ ಒಡೆಯಿತು. 3 ವರ್ಷಗಳ ಬಳಿಕ ಪೋಷಕರನ್ನ ಭೇಟಿಯಾಗಿದ್ರು ಪ್ರತಾಪ್. ಬಿಗ್ ಬಾಸ್ ಆದೇಶಕ್ಕೂ ಕಾಯದೆ ಪೋಷಕರನ್ನ ಅಪ್ಪಿ ಮುದ್ದಾಡಿದ್ರು. ಪ್ರತಾಪ್ರ ತಂದೆ ತಾಯಿಗಳಿಬ್ಬರಿಗೂ ಅಳು ತಡೆಯಲು ಸಾಧ್ಯವಾಗಲಿಲ್ಲ. ಕಣ್ಣೀರು ಸುರಿಸುತ್ತಲೇ ಮಗನಿಗೆ ಅಳಬೇಡವೆಂದು ಸಮಾಧಾನ ಮಾಡಿದ್ರು. ಅವರ ತಾಯಿಯವರದ್ದು ಅದೇ ಸ್ಥಿತಿ. ಮನೆಯ ಸದಸ್ಯರೆಲ್ಲರೂ ಪ್ರತಾಪ್ರ ಪೋಷಕರನ್ನ ಭೇಟಿ ಮಾಡಿ ಮಾತನಾಡಿದ್ರು. ಬೆಳಗಿನಿಂದ ಹಸಿದಿದ್ದ ಮಗನಿಗೆ ತಾವೇ ಕೈಯಾರೆ ಹಣ್ಣುಗಳನ್ನ ತಿನ್ಸಿದ್ರು ಪ್ರತಾಪ್ರ ತಂದೆ. ಪ್ರತಾಪ್ ಸಹ ಪೋಷಕರಿಗೆ ಹಣ್ಣು ತಿನ್ಸಿದ್ರು. ಅಪ್ಪ ಅಮ್ಮನನ್ನ ಪ್ರತ್ಯೇಕವಾಗಿ ಗಾರ್ಡನ್ ಏರಿಯಾಗೆ ಕರೆತಂದು ಕೂರಿಸ್ಕೊಂಡ ಪ್ರತಾಪ್ ಊರಿನ ಸಮಾಚಾರ, ತಂಗಿಯ ಸಮಾಚಾರವನ್ನ ಕೇಳಿ ತಿಳಿದುಕೊಂಡ್ರು. ಸಾಲ ಮಾಡಿದ್ದೀಯಾ? ಎಷ್ಟು ಸಾಲ ಮಾಡಿದ್ದೀಯಾ? ಹಣಕ್ಕೆ ಏನ್ ಮಾಡ್ತಿದ್ದೀಯಾ ಎಂದೆಲ್ಲ ವಿಚಾರಿಸಿದ್ರು. ದುಡಿತಾ ಇದ್ದೀನಿ, ರೇಷ್ಮೆ ಬೆಳೀತಾ ಇದ್ದೀನಿ, ನಿಮ್ಮನ್ನೆಲ್ಲ ಸಾಕಿ ಓದ್ಸಿಲ್ವಾ? ಹಣಕ್ಕೆ ಏನೂ ಸಮಸ್ಯೆ ಇಲ್ಲ, ಮಾಡ್ತಾ ಇದ್ದೀನಿ, ನೀನು ತಲೆ ಕೆಡ್ಸ್ಕೊಳ್ಬೇಡ ಎಂದ್ರು. ಅಪ್ಪನ ಮಾತು ಕೇಳಿ ಪ್ರತಾಪ್ ಮತ್ತೆ ಹತ್ಬಿಟ್ರು. ಮಗನನ್ನ ಸಮಾಧಾನ ಮಾಡಿದ ಅಪ್ಪ, ಊರಿಗೆ ಬಾ, ಯಾರೂ ಏನೂ ಅನ್ನೋದಿಲ್ಲ ಅಂದ್ರೂ ಸಹ ಏನದು ನಮ್ಮ ಮನೆ, ಯಾರು ನಿನ್ನೊಂದಿಗೆ ಇಲ್ಲವೆಂದರೂ ನಾವಿರ್ತೀವಿ, ಮನೆಗೆ ಬಾ ಎಂದು ಧೈರ್ಯ ತುಂಬಿದ್ರು. ಬಿಗ್ ಬಾಸ್‌ಗೆ ಬಂದು ಕಳಂಕ ಎಲ್ಲ ತೊಳೆಯಿತು ಎಂದು ಪ್ರತಾಪ್ ತಂದೆ ಭಾವುಕರಾದ್ರು. ಬಳಿಕ ಮತ್ತೆ ಮನೆಯ ಸದಸ್ಯರ ಬಳಿ ಮಾತಿಗೆ ಕೂತ ಪ್ರತಾಪ್ರ ತಂದೆ ಎಲ್ಲರನ್ನ ಬಲು ಪ್ರೀತಿಯಿಂದ ಮುಗ್ಧತೆಯಿಂದ ಮಾತನಾಡಿಸಿದ್ರು. ಮಾತು ಮಾತಿನಲ್ಲಿ ಅವರು ಪಟ್ಟ ಕಷ್ಟಗಳು ಹೊರಬಂದ್ವು. ಮನೆ ಕಟ್ಟಲು ಮಾಡಿದ 10 ಲಕ್ಷ ಸಾಲ, ತಮ್ಮ ಮಗಳು ದುಡಿದು ಮಾಡುತ್ತಿರುವ ಸಹಾಯ ಎಲ್ಲವನ್ನೂ ಹೇಳುತ್ತಾ ಕಣ್ಣೀರಾದರು. ಮನೆಯ ಸದಸ್ಯರು ಅಪ್ಪನಿಗೆ ಧೈರ್ಯ ತುಂಬಿ ಮಗನಿದ್ದಾನೆ ಸುಮ್ನಿರಿ ಎಂದ್ರು. ಬಳಿಕ ತಾವು ತಂದಿದ್ದ ಮುದ್ದೆ ಉಪ್ಪೆಸರನ್ನ ಬಾಳೆ ಎಲೆಯಲ್ಲಿ ಎಲ್ಲರಿಗೂ ಅವರೇ ಬಡಿಸಿ ಊಟ ಮಾಡಿಸಿದ್ರು. ಒಟ್ಟಾರೆ ಬಿಗ್ ಬಾಸ್ ಮನೆಯಲ್ಲಿ ಅಪ್ಪ ಮಗನ ನಡುವಿದ್ದ ಮುನಿಸು ಕರಗಿಬಿಟ್ಟಿತ್ತು. ಅಪ್ಪ ಮಗನ ಭಾವುಕ ಸಮ್ಮಿಲನಕ್ಕೆ ಮನೆ ಸಾಕ್ಷಿಯಾಯಿತು. Digital desk, public music.